ನಮಸ್ಕಾರ ಪ್ರೇಕ್ಷಕರೇ, MRS Newsನಲ್ಲಿ ಸ್ವಾಗತ. ಹುಬ್ಬಳ್ಳಿ ಶಹರದ ಹೆಗ್ಗೇರಿ ಜಗದೀಶ್ ನಗರದಲ್ಲಿ ಭಾರೀ ಮಳೆ ಆದ ಕಾರಣ ಅಲ್ಲಿಯ ನಿವಾಸಿಗಳ ಮನೆಗಳಿಗೆ ನೀರು ತುಂಬಿದ್ದನ್ನು ಆಕ್ರೋಶ ವ್ಯಕ್ತಪಡಿಸಿ ಟೈರ್ ಸುಡುವ ಮುಖಾಂತರ ಅಲ್ಲಿಯ ನಿವಾಸಿಗಳು ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ನೂರಾರು ಅಲ್ಲಿಯ ನಿವಾಸಿಗಳು ಉಪಸ್ಥಿತರಿದ್ದು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದನ್ನು ನಾವು ನೋಡಬಹುದು. ಬನ್ನಿ ನೋಡೋಣ ಅದರ ಒಂದು ದೃಶ್ಯ.
ಕ್ಷೇತ್ರದ ಎಂಎಲ್ಎ ಅವರಿಗೆ, ಕ್ಷೇತ್ರದ ಎಂಎಲ್ಎ ಅವರಿಗೆ, ಲೋಕಸಭಾ ಸದಸ್ಯರಿಗೆ, ಲೋಕಸಭಾ ಸದಸ್ಯರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕುಂತವ್ರಿ. ರಾತ್ರಿ ಎಲ್ಲ ನಿಂತಿಲ್ರಿ ಸರ್. ನಾವೆಲ್ಲ ಹೋಗ್ಬೇಕ್ರಿ ಬಡವ್ರ? ನಾ ಏನ್ ಮಾಡ್ರಿ ಯಪ್ಪ ದೇವ್ರೇ? ಯಾರು ರಾತ್ರಿಗೆ ಬಂದು ಉಳಿಸ್ರಿಪ್ಪ ನಮ್ಗ. ನಮ್ಮ ಮಕ್ಕಳ ತೇಲ್ ಹೊಡ ಕುಂತಾವ್ರಿ. ನಮ್ ರೇಷನ್ ಅಕ್ಕಿ ಕೊಟ್ಟಿದ್ದೆಲ್ಲ ಹಾಳಾಗ್ಯಾವ್ರಿ. ನಾವ್ ಬಡವ್ರಿ, ನಾವ್ ಎಲ್ಲಿ ಹೋಗ್ಬೇಕ್ರಿ? ನಮ್ಗೆ ಯಾರು ಕೊಡ್ತಾರ್ರಿ? ನೋಡ್ ಬರ್ರಿ, ನಮ್ ಮನಿಗಳ್ರಿ ಹಾಳಾಗ್ಯಾವ್ರಿ. ನಾವೆಲ್ಲ ನಮ್ ಮಕ್ಕಳೆಲ್ಲ ಹಡ್ದಿದ್ ಬಾಣ್ತೇವ್ ನೋಡ್ ಬರ್ರಿ. ಯಾರ್ಯಾರ ಮಕ್ಕಳು ತಗೊಂಡು ಎಲ್ಲ ಹಾಳಾಗ್ಯಾವ್ರಿ. ನಾವೆಲ್ಲ ಹೋಗ್ಬೇಕ್ರಿಪ್ಪ.
ಇದ ಹಣೆ ಬಾರಿ.
ಎಲ್ಲಿ ಹಾಕ್ಬೇಕ್ರಿ ಮಕ್ಕಳ ಮರಿ ಕಟ್ಕೊಂಡ? ರಾತ್ರಿ ನಾಲ್ಕ ನಾಲ್ಕ ಐದೈದು ಗಂಟೆ ಮಟ್ಟ ನಿದ್ದೆ ಇಲ್ರಿ ಸರ ನಮ್ಗ. ಹಾ, ನಿದ್ದೆ ಇಲ್ರಿ ನಮ್ಗ. ನಾವ್ ಎಲ್ಲಿ ಹೋಗ್ಬೇಕ್ರಿ? ವರ್ಷ ಗಟ್ಲೆ ಬರೀ ಇದ ಹಣೆ ಬಾರಿ, ಬರೀ ತರ್ಸುದು ಹೋಗುದು, ತರ್ಸುದು ಹೋಗುದು. ಬಂದ್ ಮಾಡ್ತೇನೆ ಅಂತಾರ, ಬಂದ್ ಮಾಡಂಗಿಲ್ರಿ, ನೋಡಂಗಿಲ್ರಿ. ಯಾರು ಯಾರು ಬಂದ್ ನೋಡಂಗಿಲ್ರಿ. ಎಲೆಕ್ಷನ್ ಈ ಹೋಟಿಗೆ ಹಾಕ್ರಿ, ಆ ನಂಬರ್ ಹಾಕ್ರಿ, ಈ ನಂಬರ್ ಹಾಕ್ರಿ, ಹೀಗ ಹೇಳ್ತಾರೆ ಸರ್ ನಮ್ಗ. ಹಾ, ಏನ್ ಮಾಡ್ಬೇಕ್ರಿ ನಾವ್?
ಅಡ್ಗೆ ಮಕ್ಕಳ ಗದ ಗದ ನಡಕ್ತಾವಿ. ಮನ್ಯಾಗ ತೋದೆಲ್ಲ ಮಕ್ಕಳ ಮರಿ ಅರ್ಬಿ ಎಲ್ಲ ಅಂತದಿ ಎಲ್ಲ ಆಸ್ತಿ ಎಲ್ಲ ಕಪಡಿ ತೇಲಾಡ್ಕೊಂಡ್ ಹೋಗ್ತಾವ. ಅಡ್ಗೆ ಮಾಡಿದೆಲ್ಲ ತೇಲಾಡಿ ರಾತ್ರಿ ಉಪವಾಸ ಅದಾರ ನಮ್ಮ ಮಕ್ಕಳ ಮರಿ. ಯಾರು ನೋಡ್ತಾರೆ ನಮ್ಗೆ? ಎಲ್ಲೇ ಹೋಗ್ಬೇಕ್ರಿ ಮಳೆ ನಿಂತ ಮಟ್ಟಕ್ ಹೋಗಾಕ? ಗುಡಿ ಗುಂಡಾಗ ಎಲ್ಲೇ ಹೋಗಾಕ್ರಿ? ಎಂತ ಮಕ್ಕಳಿಗೆ ಏನ್ ಮಾಡ್ಬೇಕ್ರಿಪ್ಪ? ಮಕ್ಕಳಿಗೆ ಜನ ಬಂದ್ಬಿಟ್ಟಾವ್ರಿ, ತಂಡಿ ಬಂದ್ಬಿಟ್ಟೈತ್ರಿ. ನಿನ್ನೆ ಇದಕ್ರಿ ಮಳೆ ಜನ ಬಂದ್ಬಿಟ್ಟಾವ್ರಿ.
ಇವತ್ತು ನೀವು ಏನು ನಾವು ಹೋರಾಟ ಮಾಡಕ್ ಕುಂತೀವಿ ಅಂತೇಳಿ ನೀವೆಲ್ಲಾರು ಒಬ್ಬೊಬ್ಬರಾಗಿ ಬರಾಕ್ ಕುಂತೀರಿ. ಇಟ್ಟು ದಿವ್ಸಲಿಂತ್ರ ನಮ್ ಮನಿಗೆ ನಮ್ ಮನಿಗೆ ಯಾರು ಒಬ್ರು ಅಧಿಕಾರಿಗಳು ಬಂದಿಲ್ಲ. ಇವತ್ತು ನಾವು ಸ್ಟ್ರೈಕಿಗೆ ಇಳಿದೇವಿ, ಎಲ್ಲಾರು ಬರ್ತಾ ಇದಾರ. ಆದರೆ ಸುಮಾರು ವರ್ಷ ಇಪ್ಪತ್ತೈದು ವರ್ಷಗಳಿಂದ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಮನೆಯೊಳಗ ಜೋಪಡಪಟ್ಟಿದ ಅದು. ಎಲ್ಲಾ ಅಧಿಕಾರಿಗಳಿಗೆ ಮನವಿ ಕೊಡಕ್ ಕುಂತೇವಿ, ಪಾಲಿಕೆ ಸದಸ್ಯರಿಗೆ ಮನವಿ ಕೊಡಕ್ ಕುಂತೇವಿ, ಶಾಸಕರಿಗೆ ಕೊಡಕ್ ಕುಂತೇವಿ, ಕಮಿಷನರ್ ಅವ್ರಿಗೂ ಹೇಳ್ ಬರ್ತಾ ಇದ್ದೇವೆ. ಬರೀ ಆದ್ರೆ ಏನೋ ಆಶ್ವಾಸನೆ ಕೊಡಕ್ ಕುಂತಾರ. ನಿಮ್ ಮನಿ ಬಾಜು ನಾಲಾ ಐತಿ, ಆ ನಾಲಾ ಯಾವಾಗ ತುಂಬ ಬರ್ತೈತಿ ಅವಾಗ ನೀವೆಲ್ಲಾರು ತೇಲ್ಕೊಂಡ್ ಹೋಗುದು. ಯಾರಂತ ಯಾರ್ ಹೇಳ್ತಾರ? ಜೂನಲ್ ಸೆವೆನ್ ಅವ್ರು ಹೇಳ್ತಾರ, ಸರ್ ಒಂದ್ ಜೆ ಸಿ ಬಿ ಕಳಿಸ್ಕೊಡ್ರಿ, ಆ ನೀರ್ ಹೋಗಕ್ ಜಾಗ ಮಾಡ್ಕೊಡ್ರಿ ಅಂತೇಳಿ ಹೇಳಂತೇನಿ. ಆದ್ರೂ ಇನ್ನೂವರೆಗೂ ಏನೈತಿ ಜೆ ಸಿ ಬಿ ಕಳಿಸ್ತಾ ಇಲ್ಲ. ಸೊ ನಿಮಗ್ ಮಕ್ಕಳ ಮರಿ ಅದಾವ ಏನಿಲ್ಲ? ಯಾರಿಗಾದ್ರೂ ನಿಮಗ್ ಮಕ್ಕಳ ಮರಿ ಅದಾವಿಲ್ಲ? ರಾತ್ರಿ ಎಲ್ಲ ನಮ್ ತಾಯಂದಿರು, ರಾತ್ರಿ ಎಲ್ಲ ನಮ್ ತಾಯಿಗಳು ನೀರ್ ಬಯಕ್ ಕುಂತಾರ. ರಾತ್ರಿ ಎಲ್ಲ ನಮ್ ತಾಯಿಗಳು ನೀರ್ ಬಯಕ್ ಕುಂತಾರ. ಆಮೇಲೆ ಅಡ ತಾಯಿಗಳು ಎಲ್ಲಾರು ಅದಾರ, ಹೆಣ್ಮಕ್ಳು ಅದಾರ, ಸಣ್ಣ ಸಣ್ಣ ಮಕ್ಕಳಿಗೆ ತಗೊಂಡು ನೀರ್ ಬಯಕ್ ಕುಂತಾರ. ಇನ್ನೂವರೆಗೂ ಒಬ್ಬ ಅಧಿಕಾರಿಗಳು ಯಾರು ಒಬ್ರಾರು ಬಂದು ನೋಡುದು ನಮ್ಮ ಏರಿಯಾಕ ಯಾರು ಬರ್ತಾ ಇಲ್ಲ. ಯಾಕೆ ಬರೇ ಇಲೆಕ್ಷನ್ ಮಾತ್ರ ನೀವು ಕಣ್ಣಿಗೆ ಕಾಣ್ತೇವ್ ನಾವ, ಉಳ್ಕೆ ಟೈಮಿಗೆ ಕಾಣಂಗಿಲ್ಲ, ಉಳ್ಕೆ ಟೈಮಿಗೆ ಕಾಣಂಗಿಲ್ಲ.
ಇಲೆಕ್ಷನ್ ನಾವ ಬಡ್ರ ಕಣ್ಣಿಗ್ ಕಾಡ್ತೇವ ಇಲೆಕ್ಷನ್ಗ, ಯಾರು ಕಾಣಂಗಿಲ್ಲ.
ಅದಕ್ಕೋಸ್ಕರ ಎಲ್ಲಾ ಅಧಿಕಾರಿಗಳಿಗೆ ಇಲ್ಲೇ ಬರಲೇಬೇಕು ಧಿಕ್ಕಾರ, ಎಲ್ಲಾ ಅಧಿಕಾರಿಗಳಿಗೆ ಧಿಕ್ಕಾರ ಐತ್ ನಮ್ದು.
ನಮ್ಮಂತ ಬಡವ್ರ ಮಂದಿ ಅವ್ರಿಗೆ ಕಾಣುದ ಇಲೆಕ್ಷನ್ಗ.
ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ಇವತ್ತು ನಮ್ಗ್ ಬಹಳ ನಷ್ಟ ಆಗೈತಿ. ಒಬ್ಬ ಒಂದ್ ಮನೆಯದೊಳಗ್ ನೀರಿಲ್ಲ, ನೂರ ಎರಡು ಮನಿ ಅದಾವ, ನೂರ ಎರಡು ಮನಿ ಒಳಗು ಇನ್ನೇನೈತಿ ನೀರ್ ಹೋಗ್ತಾ ಇದೆ. ಇದೇ ಸಲ ವಾದ್ ಸಲಾನು ಪ್ರೆಸ್ ಮೀಟ್ ಕರ್ಸ್ ಕ್ಯಾಶಿ ಎಲ್ಲಾರ್ಗು ಹೇಳಿದ್ವು, ಯಾರು ಬರ್ತಾ ಇಲ್ಲ. ದಯಮಾಡಿ ನಿಮ್ಮ ಮಾಧ್ಯಮದವ್ರಿಗೆ ಕಳಕಳಿಯ ವಿನಂತಿ, ದಯಮಾಡಿ ಇದಕ್ಕೋಸ್ಕರ ನಿಮ್ಮ ತಾಯಂದಿರು ನಿಮ್ಮ ಮಕ್ಕಳು ಅಂತೇಳಿ ನೀವು ಇದರ ಬಗ್ಗೆ ಹೆಚ್ಚಿನ ಹೈಲೈಟ್ ಮಾಡ್ರಿ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಅಶೋಕ್ ಕಟ್ಟಿಮನಿ ಈ ವಾರ್ಡಿನ ಉಪಾಧ್ಯಕ್ಷರು, ನಾನು ಶಿಕಿಲ್ಗಾರ್ ಸಮಾಜದ ಉಪಾಧ್ಯಕ್ಷರು. ಯಾಕಂದ್ರೆ ನಾ ಬೆಳಿಗ್ಗೆ ಅದು ನೋಡ್ತಾ ಇದ್ದೇನೆ, ವಾಟ್ಸಪ್ ಗ್ರೂಪ್ ದೊಳಗ್ ಬಿಟ್ಟಾರ. ನಾವು ಗ್ರೂಪ್ ದೊಳಗ್ ನೋಡಿದ ತಕ್ಷಣ ನನಗ್ ತಡೆಯಕ್ಕಾಗಿಲ್ಲ. ಹಂಗ ಓಡ್ಕೊಂಡ್ ಬಂದು ಎಲ್ಲಾರು ಕರ್ಕೊಂಡ್ ಸ್ಟ್ರೈಕ್ ಮಾಡತ್ತೇನಿ. ಯಾರು ಒಬ್ರ ಅಧಿಕಾರಿಗಳು ನಮ್ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ದಯಮಾಡಿ ಮಾಧ್ಯಮದವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೇನೆ, ಈ ಪರಿಹಾರ ಸೂಕ್ತ ಕೈಗೊಳ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೇನೆ.